ಯೇಸುವೇ ಸ್ವರ್ಗದಿಂದಿಳಿದು ಬಂದ ಜೀವದಾಯಕ ರೊಟ್ಟಿ. ಆತನೇ ಕೊಡುಗೆಯು, ಆತನೇ ಕೊಡುವಾತನು. ಆತ ನಮ್ಮ ದೈಹಿಕ ಮತ್ತು ಆಧ್ಯಾತ್ಮಿಕ ಅವಶ್ಯಕತೆಗಳನ್ನು ತೃಪ್ತಿಪಡಿಸುವನು. ಇಸವಿ 1906 ಜನವರಿ 31ರಂದು ಸರಿಸುಮಾರು ಬೆಳಗ್ಗೆ 10 ಗಂಟೆಗೆ ಕೊಲಂಬಿಯಾದ ಚಿಕ್ಕ ಹಳ್ಳಿ ಎನಿಸಿದ್ದ ತುಮಾಕೋವಿನಲ್ಲಿ ಭೂಮಿ ಕಂಪಿಸಲಾರಂಭಿಸಿತು. ಸುಮಾರು 10 ನಿಮಿಷಗಳ ಕಾಲ ಕಂಪಿಸಿದಾಗ ಭಯಭೀತರಾದ ಜನರು ದೇವಾಲಯಕ್ಕೆ ಓಡಿ ಹೋಗಿ ಯಾಜಕ ಜೆರಾರ್ಡೋರವರಲ್ಲಿ ಪವಿತ್ರ ಪರಮಪ್ರಸಾದದ ಪ್ರಭಾವಳಿಯನ್ನು ತೆಗೆದುಕೊಂಡು ಅಪಾಯಕಾರಿ ಅಲೆಗಳನ್ನು ಎಬ್ಬಿಸುತ್ತಿದ್ದ ಸಮುದ್ರದೆಡೆಗೆ ಮೆರವಣಿಗೆಯಲ್ಲಿ ತಮ್ಮೊಂದಿಗೆ ಬರಲು ಬೇಡಿಕೊಳ್ಳುತ್ತಾರೆ. ಸಮುದ್ರದ ಅಲೆಗಳು ಈಗಾಗಲೇ ಭೋರ್ಗರೆಯುತ್ತಾ ಆ ದ್ವೀಪವನ್ನು ಆವರಿಸಲು ನೀರಿನ ಅಲೆಗಳು ಗೋಡೆಯಂತೆ ಸಾಗುತ್ತಿತ್ತು. ಫಾದರ್ ಜೆರಾರ್ಡೋ ಒಂದು ಪವಿತ್ರ ಪರಮಪ್ರಸಾದವನ್ನು ಚಿಕ್ಕದಾದಂಥ ಸಿಬೋರಿಯಂನಲ್ಲಿ ತೆಗೆದುಕೊಂಡು, ದೇವಜನರೇ ನನ್ನೊಂದಿಗೆ ಬನ್ನಿ ಎಂದು ಜನರನ್ನು ಆಹ್ವಾನಿಸುತ್ತಾ ಪರಮಪ್ರಸಾದದ ಯೇಸುವಿನೊಂದಿಗೆ ಜನ ಭಕ್ತಿಗೀತೆಗಳನ್ನು ಹಾಡುತ್ತಾ ಒಟ್ಟಿಗೆ ಹೋಗುತ್ತಾರೆ. ಕಣ್ಣೀರಿನ ಪ್ರಾರ್ಥನೆಯೊಂದಿಗೆ ಸಾಗುತ್ತಿರುವ ಆ ಜನರಿಗೆ ಯೇಸು ನಮ್ಮ ಜೊತೆಗಿದ್ದಾರೆ ಎಂಬ ಸಾಂತ್ವನ. ಸಮುದ್ರವಿಡೀ ಯಾಜಕ ಮತ್ತು ಜನರೆಡೆಗೆ ಅಪ್ಪಳಿಸಲು ಬರುತ್ತಿದೆಯೋ ಎಂಬಂತೆ ಭಾಸವಾಗುತ್ತಿರಲು ಯಾಜಕರು ಶಾಂತಯುತವಾಗಿ ಪರಮಪ್ರಸಾದದ ಸಿಬೋರಿಯಮನ್ನು ಎತ್ತಿ ಶಿಲುಬೆಯ ಗುರುತನ್ನಿಡಲು ಮೊರೆಯುತ್ತಿದ್ದ ಸಮುದ್ರದ ಅಲೆಗಳು ಶಾಂತವಾಗಲು ಪ್ರಾರಂಭಿಸುತ್ತದೆ. ಫಾದರ್ ಜೆರಾರ್ಡೋರವರೊಂದಿಗಿದ್ದ ಮತ್ತೊಬ್ಬ ಗುರು ಫಾದರ್ ಜೂಲಿಯಾನೋ ಜನರ ಸಂತಸವನ್ನು ನೋಡಿ ಕೃತಜ್ಞತಾ ಗೀತೆಯನ್ನು ಹಾಡುತ್ತಾ ಮೊಣಕಾಲೂರಿ ಪರಮಪ್ರಸಾದದಲ್ಲಿ ಆಸೀನರಾಗಿರುವ ಯೇಸುವನ್ನು ವಂದಿಸುತ್ತಾರೆ, ಆರಾಧಿಸುತ್ತಾರೆ. ಧಾರಾಕಾರ ಮಳೆ, ಭೂಕುಸಿತ, ಮನೆಗಳ ನಾಶ, ಸಾವು ನೋವು ಇವೆಲ್ಲವುಗಳ ಮಧ್ಯೆ ಪ್ರಭು ನಮ್ಮನ್ನು ಕೈ ಬಿಡಲಾರರು. ಆತ ನಮ್ಮೊಂದಿಗಿದ್ದಾರೆ. ಆತನ ಕಾಪಾಡುವ ಕೈಗಳು ಕಷ್ಟ ಸಂಕಷ್ಟದಲ್ಲಿರುವವರನ್ನು ಸಂರಕ್ಷಿಸುತ್ತದೆ.
ಸಂತ ಯೋಹಾನರ ಶುಭ ಸಂದೇಶ 6ನೇ ಅಧ್ಯಾಯದಲ್ಲಿ ಯೇಸು 5,000 ಜನರಿಗೆ 5 ರೊಟ್ಟಿ 2 ಮೀನುಗಳಿಂದ ಆಹಾರ ನೀಡಿದ್ದನ್ನು ನೋಡಿದ್ದ ಯಹೂದ್ಯರಿಗೆ, ನಾನೇ ಜೀವದಾಯಕ ರೊಟ್ಟಿ, ನನ್ನ ಬಳಿ ಬರುವವನಿಗೆ ಹಸಿವೇ ಇರದು, ನನ್ನಲ್ಲಿ ವಿಶ್ವಾಸವಿಡುವವನಿಗೆ ಎಂದಿಗೂ ದಾಹವಾಗದು. ನಿಮ್ಮ ಪೂರ್ವಜರು ಮರಳುಗಾಡಿನಲ್ಲಿ ಮನ್ನವನ್ನು ತಿಂದರು, ಆದರೂ ಸಾವಿಗೆ ತುತ್ತಾದರು. ಸ್ವರ್ಗದಿಂದಿಳಿದು ಬಂದ ರೊಟ್ಟಿಯಾದರೂ ಹಾಗಲ್ಲ, ಇದನ್ನು ತಿನ್ನುವ ಯಾರಿಗೂ ಸಾವಿಂಬುವುದೇ ಇಲ್ಲ. ಆದರೂ ಯಹೂದ್ಯರು ನಿಮ್ಮನ್ನು ನಂಬುವಂತೆ ಸೂಚಕ ಕಾರ್ಯ ಮಾಡುವಿರೇನು ಎಂದು ಪ್ರಶ್ನಿಸುತ್ತಾರೆ. ಪೂರ್ವಜರಿಗೆ ಮೋಶೆ ಸ್ವರ್ಗದಿಂದ ಮನ್ನವನ್ನು ಮಳೆಗರೆದರು. ವಿಮೋಚನಾ ಕಾಂಡ 16ನೇ ಅಧ್ಯಾಯ 2ನೇ ವಚನದಲ್ಲಿ ನಾವು ನೋಡ್ತೀವಿ, ಮರುಭೂಮಿಯಲ್ಲಿ ಇಸ್ರಾಯೇಲರು ಮೋಶೆ ಮತ್ತು ಆರೋನರ ವಿರುದ್ಧ ಗೊಣಗಾಡಿದರು. ಹಸಿವೆಯಿಂದ ಸಾಯಲು ನಮ್ಮನ್ನು ಮರುಭೂಮಿಗೆ ಕರೆತಂದಿದ್ದೀರೋ? ನಾವು ಈಜಿಪ್ಟಿನಲ್ಲಿ ಮಾಂಸದ ಪಾತ್ರೆಗಳ ಪಕ್ಕದಲ್ಲೇ ಕುಳಿತು ಹೊಟ್ಟೆ ತುಂಬ ಊಟ ಮಾಡುತ್ತಿದ್ದೆವು ಎಂದು ಗೊಣಗಲು, ಸರ್ವೇಶ್ವರ ಸ್ವಾಮಿ ಆಕಾಶದಿಂದ ಆಹಾರವನ್ನು ಸುರಿಸುವೆನು ಎನ್ನುತ್ತಾ ಇಸ್ರಾಯೇಲರ ದೈಹಿಕ ಹಸಿವನ್ನು ನೀಗಿಸುತ್ತಾರೆ. ಆದರೆ ಪ್ರತಿದಿನ ಎಷ್ಟು ಆಯ್ದುಕೊಳ್ಳಬೇಕು ಎಂಬ ಕಟ್ಟಳೆಯನ್ನಿತ್ತು ದೇವರನ್ನು ಅವಲಂಬಿಸಿ ಬಾಳಲು ಕಲಿಸುತ್ತಾರೆ. ಯೇಸು ಮನ್ನವನ್ನು ಅನುಗ್ರಹಿಸಿದ್ದು ಸ್ವರ್ಗದಲ್ಲಿರುವ ನನ್ನ ತಂದೆಯೇ ಹೊರತು ಮೋಶೆಯಲ್ಲ ಎನ್ನುತ್ತಾರೆ. ಆದ್ದರಿಂದ ಅಳಿದು ಹೋಗುವ ಆಹಾರಕ್ಕಾಗಿ ದುಡಿಯಬೇಡಿ, ಉಳಿಯುವ ಮತ್ತು ನಿತ್ಯ ಜೀವವೀಯುವ ಆಹಾರಕ್ಕಾಗಿ ದುಡಿಯಿರಿ ಎಂದು ಕರೆ ನೀಡುತ್ತಾರೆ. ಆ ಉಳಿಯುವ ಮತ್ತು ನಿತ್ಯ ಜೀವವನ್ನೀಯುವ ಆಹಾರವೇ ಯೇಸು. ಆತನಲ್ಲಿ ವಿಶ್ವಾಸದಿಂದ ಹೋಗುವವನು ನಿತ್ಯ ಜೀವವನ್ನೀಯುವ ಜೀವವೀವ ರೊಟ್ಟಿಯನ್ನು ಸ್ವೀಕರಿಸಿ ಆಸ್ವಾದಿಸಿ ಅಮರನಾಗುವನು. ಯೇಸುವೇ ಜೀವವೀವ ರೊಟ್ಟಿಯಾಗಿದ್ದಾರೆ. ಆತನೇ ಕೊಡುಗೆಯು, ಆತನೇ ಕೊಡುವಾತನು, ಆತನೇ ಸಂತೃಪ್ತಿಪಡಿಸುವವನೂ ಆಗಿದ್ದಾನೆ. ದೈಹಿಕ ಹಸಿವು ಮಾತ್ರವಲ್ಲ, ಆಧ್ಯಾತ್ಮಿಕ ಹಸಿವು ನೀಗುವನು ಆತ. ದೈಹಿಕ ಆಹಾರ ಲೌಕಿಕ ಬದುಕನ್ನು, ಇಲ್ಲಿಯ ಬದುಕನ್ನು ಬದುಕಲು ಸಹಕರಿಸಿದರೆ ಆಧ್ಯಾತ್ಮಿಕ ಆಹಾರ ಪರಮಪ್ರಸಾದ, ಸ್ವರ್ಗೀಯ ಅಲೌಕಿಕ ನಿತ್ಯ ಜೀವದ್ದಾಗಿದೆ. ಪರಮಪ್ರಸಾದ ಕೇವಲ ಒಂದು ಸಂಕೇತವಲ್ಲ, ಬದಲಿಗೆ ಏಸುವನ್ನು ಪಡೆಯುವ ಸಂಸ್ಕಾರವಾಗಿದೆ. ಏಸುವಿನ ನಿಜ ಶರೀರ, ಏಸುವಿನ ಪ್ರಸನ್ನತೆಯ ಅನುಭವ, ಮಹಿಮಾಭರಿತ ಏಸುವನ್ನು ಪರಮಪ್ರಸಾದದಲ್ಲಿ ಪಡೆಯಬಹುದಾಗಿದೆ. ನಮಗಾಗಿ ಜೀವಿಸಿ, ನಮಗಾಗಿ ಮರಣವನ್ನಪ್ಪಿ, ಪುನರುತ್ಥಾನರಾಗಿ ರಕ್ಷಣೆಯನ್ನು ನೀಡಿದ ಪ್ರಭು ಯೇಸು ವಾರ್ತೆಯಲ್ಲಿಯೂ ಪರಮಪ್ರಸಾದದಲ್ಲಿಯೂ ನಮ್ಮೊಂದಿಗಿದ್ದಾರೆ. ಆದ್ದರಿಂದ ಸಂತ ಪೌಲ ಎಫೆಸಿಯರಿಗೆ ಬರೆದ ಪತ್ರ 4ನೇ ಅಧ್ಯಾಯ 24ನೇ ವಚನದಲ್ಲಿ ಹೇಳುತ್ತಾರೆ, ನೂತನ ಸ್ವಭಾವವನ್ನು ಧರಿಸಿಕೊಳ್ಳಲು ನಮ್ಮೆಲ್ಲರಿಗೆ ಕರೆ ನೀಡುತ್ತಾರೆ. ದೇವರ ಅನುರೂಪದಲ್ಲಿ ನಿರ್ಮಿತವಾದ ಸ್ವಭಾವವದು. ದೇವರೊಂದಿಗೆ ಸತ್ಸಂಬಂಧವುಳ್ಳ ಹಾಗೂ ನೈಜವಾದ ಪಾವನ ಸ್ವಭಾವವಾಗಿರಬೇಕು. ಯೇಸುವನ್ನು ಪರಮಪ್ರಸಾದದಲ್ಲಿ ಅಂಗೀಕರಿಸುವವನು ಆತನ ಪೋಷಣೆಗೆ ಪಾತ್ರನಾಗುತ್ತಾನೆ. ಜೀವಂತ ರೊಟ್ಟಿ, ಜೀವದಾಯಕ ರೊಟ್ಟಿಯಿಂದ ಆತ ಕ್ರಿಸ್ತನಂತಾಗುತ್ತಾನೆ. ತಾನು ಹೋಗುವ ಕಡೆಯೆಲ್ಲ ಪ್ರಭುವನ್ನು ಆ ಯಾಜಕ ಜೆರಾರ್ಡೋವಿನಂತೆ ಕೊಂಡೊಯ್ಯುತ್ತಾನೆ. ಪ್ರಭು ನಮ್ಮೆಲ್ಲರನ್ನು ಪವಿತ್ರಾತ್ಮರ ಪ್ರೇರಣೆಯಲ್ಲಿ ಬೆಳಗಲಿ. ಆಮೆನ್.